ಈಗ ನೀವು ಪವಿತ್ರ ಪರ ಮಾತಾಡ್ತಾ ಇದ್ದೀರಾ, ಬಟ್ ಅದು ನಿಮ್ಗೆ ಅವ್ರಿಗೆ ಅವ್ರ ಕಡೆಯಿಂದ ನಿಮ್ಗೆ ಮೋಸ ಆಗಿದೆ ಅಂತ ಅನ್ಸೋದಿಲ್ವಾ ನಿಮ್ಗೆ?
ನನಗೆ
ಹಾ, ಅಂದ್ರೆ ಈಗ ನಿಮ್ಮನ್ನ ಬಿಟ್ಟು ಹೋಗಿದಾರಲ್ವಾ ಅವರು, ಅದಕ್ಕೋಸ್ಕರ.
sir, the she she is a dream achiever girl sir. ಮಧ್ಯದಲ್ಲಿ ನಾನು ಬಂದುಬಿಟ್ಟಿದ್ದೆ, ಸೊ ಅವ್ರು ನನಗೆ ಬಿಟ್ಟಿದ್ದಾರೆ. ಅದಕ್ಕೆ there is no big point behind it sir. Sir sir it's a part of life sir. ಬರೋದು ಹೋಗೋದು ಸಾಧ್ಯ.
ಓಕೆ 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 ಅದು ಸೈಡಿಗೆ ಇಟ್ಟೋಣ ಸರ್. ಸರ್, ಈಗ ಅವ್ರು ತಪ್ಪು ಮಾಡಿಲ್ಲ ಅಂತ ಯಾಕೆ ನಿಮ್ಗೆ ಅನಿಸ್ತದೆ? ಯಾಕೆಂದ್ರೆ ನಮ್ ನಮ್ಗೆ ಅನ್ಸಿದ ಮಟ್ಟಿಗೆ ಅವರು ಒಂದು ಅಂದ್ರೆ ಅಶ್ಲೀಲವಾಗಿ ಮೆಸೇಜ್ ಮಾಡೋದು ತಪ್ಪು, ಒಂದು ಆ ರೀತಿ ಒಂದು ಹೆಣ್ಣಿನ ಮೇಲೆ ಮೆಸೇಜ್ ಮಾಡೋ ಅಂತಂದ್ರೆ ಅದೆಲ್ಲ ತಪ್ಪಿದೆ. ಬಟ್ ಆದ್ರೂ ಅದೊಂದು ತಪ್ಪಿಗೋಸ್ಕರ ಬೇರೆ ರೀತಿ ಅವ್ರು ಶಿಕ್ಷೆ ಕೊಡ್ಬೋದಿತ್ತು. ಅಂದ್ರೆ ನೀವು
ಹಾಂ, ಎಸ್ ಸರ್. ನೋಡಿ, ನಾನು ಬೆಳಗ್ಗಿನಿಂದ ಒಂದೇ ಪಾಯಿಂಟ್ ಹೇಳ್ತಾ ಇರೋದು, ಅವ್ರು ತಗೊಂಡಿರೋ ಸ್ಟೆಪ್ಪು ತಪ್ಪು.
ಓಕೆ.
ಬಟ್ ಪ ನಾನು ನನ್ನ ವಿಚಾರ ಬಗ್ಗೆ ನೀವು ಕೇಳ್ತಾ ಇದ್ರಲ್ವಾ, ಸೊ ನನ್ನ ವಿಚಾರ ಬಗ್ಗೆ pavithra gowda ಇಂಥ ಸ್ಟೆಪ್ ತಗೊಳ್ಳಲ್ಲ ಅಂತ ನನ್ನ ವಿಚಾರ ಹೇಳ್ತಾ ಇದ್ದೆ.
ಹ್ಮ್ ಓಕೆ.
ಯಾಕಂದರೆ ಅವಳು ಅವ್ಳ ನೇಚರೇ ಈ ಥರ ಇಲ್ಲ sir. She is a very kind, very patient girl with a very business oriented. ಅಂದರೆ she for her achieving her goal is important.
ಹ್ಮ್ ಹ್ಮ್ ಹ್ಮ್
ಒಂದು ಒಳ್ಳೆ ಸ್ಥಾನ ಮಾಡೋಣ, ಒಂದು ಒಳ್ಳೆ ಲೈಫ್ ಸ್ಟೈಲ್ ಇಟ್ಕೊಳ್ಳೋಣ, ಹೈ ಪ್ರೊಫೈಲ್ ಮೇಂಟೈನ್ ಮಾಡೋಣ. That's her dream and she has achieved it and she is proving it.
Okay, ಅಂದ್ರೆ ಈ ತರ ಒಂದು ಕ್ರಿಮಿನಲ್ ಆಗಿ ಯೋಚನೆ ಮಾಡುವಂತ ವ್ಯಕ್ತಿ ಅಲ್ಲ ಅನ್ನೋದನ್ನ ನೀವ್ ಹೇಳ್ತಾ ಇದ್ದೀರಾ.
ಇಲ್ಲ, she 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 never thinks like a criminal sir.
Okay okay but ಈಗ ಎಲ್ಲೋ ಒಂಥರ ಎಡವಟ್ ಆಗಿದೆ ಅಂತ ಅಂತೀರಾ, ಅಥವಾ ಬೇಕು ಅಂತ ಯಾರಾದ್ರೂ ಇವ್ರನ್ನ ಜಾಸ್ತಿ ಸಿಕ್ಕಾಕಿಸ್ತಾವ್ರೆ, ಇವ್ರು ಮಾಡಿದ ಸಣ್ಣ ತಪ್ಪಾದ್ರೂ ಅದನ್ನ ದೊಡ್ಡದಾಗಿ ಕಾಣೋ ಮಾಡೋ ಕಾಣೋ ತರ ಮಾಡ್ತಾ ಇದಾರೆ ಅಂತ ಏನಾದ್ರು ಅನಿಸ್ತಿದೆ ನಿಮ್ಗೆ?
ಇದು ಇದನ್ನು ಜಾಸ್ತಿ ಹೈಪ್ ಕೊಡ್ತಾ ಇದ್ದಾರೆ ಸರ್ ಅಷ್ಟೇ. ಮೇನ್ ಕಾರಣ ಬಿಟ್ಬಿಟ್ಟು pavithra gowda ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಅಂದ್ರೆ ಈಗ ಅವರು ಈಗ ಅವ್ರು ಕರ್ಸಿ ಇಲ್ಲಿಗೆ ಈಗ ಸಣ್ಣ ಕಾರಣಕ್ಕೋಸ್ಕರ ಅವ್ರು ಕರ್ಸಿ ಇಲ್ಲೆಲ್ಲ ಮಾಡಿದ್ರಲ್ಲ, ಸೊ ಹಾಗಾಗಿ ಅದು ಕೊಲೆ ಆಗಿದೆ, ಹಾಗಾಗಿ ಫೋಕಸ್ ಮಾಡ್ತಾ ಇರ್ಬೋದಲ್ವಾ?
ಹೌದು ಹೌದು, ನಾನು ಹೇಳಿದ್ನಲ್ಲ ಸರ್, ಅವ್ರು ತಗೊಂಡಿರೋದು ಒಂದು ಸ್ಟೆಪ್ ರಾಂಗ್ ಆಗಿದೆ. ಇನ್ಸ್ಟೆಡ್ ಆಫ್ ಕಾನೂನನ್ನ ಕೈ ತಗೊಳ್ಳೋ ಬದಲು ಅವ್ರು ಡೈರೆಕ್ಟ್ ಕಾನೂನು ಹತ್ರ ಹೋಗಿದ್ದಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ.
ಓಕೆ ಸರ್, ನಿಮ್ಮ ಫೈನಲ್ ಸ್ಟೇಟ್ಮೆಂಟ್ ಅಂದ್ರೆ ಏನೋ ಮಾಡೋದಕ್ಕೆ, ಅಂದ್ರೆ ಏನೋ ಒಂದು ಎದುರಿಸಿ ಕಳ್ಸೋದಕ್ಕೆ ಕರ್ಸಿ, ಸೊ ಅದು ಈ ತರ ಈ ಹಂತಕ್ಕೆ ತಲುಪಿದೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಅದೇ ಸರ್, ನಾನು ಹೇಳೋದೇನೆಂದರೆ ಅವರು ಮೋಸ್ಟ್ಲಿ ಯಾಕಂದರೆ ಅವರು ಅವರು ಮಾಡಿರೋದು ಟಾರ್ಚರ್ ಕಡಿಮೆ ಅಲ್ಲ. ಯಾಕಂದರೆ ಒಂದು ಹೆಣ್ಣನ್ನು ಟಾರ್ಚರ್ ಮಾಡೋದು ತಪ್ಪಲ್ವಾ ಸರ್?
ಖಂಡಿತ ಖಂಡಿತ ಹೌದು, ಖಂಡಿತ ಹೌದು.
ಅವರು ನನಗೆ ನನಗೆ ಪವಿತ್ರ ಎಷ್ಟು ಗೊತ್ತಂದರೆ she would have waited patiently, ತುಂಬ ಪೇಷನ್ಸ್ ಅವ್ರಿಗಿದೆ.
ಹಾ ಹಾ
ಸುಮಾರು ಸತಿ ಅವ್ರಿಗೆ ಹೇಳಿ ಹೇಳಿ ಇರ್ಬೋದು ಅನ್ಸುತ್ತೆ that please don't message like this, this is a social media platform, ಈ ಥರ ತಪ್ಪು ಮೆಸೇಜ್ಗಳು ಕಳಿಸ್ಬೇಡಿ ಅಂತಲೇ ಹೇಳಿರ್ಬೋದು ಅನ್ಸುತ್ತೆ ನನ್ನ ಪ್ರಕಾರ.
ಹೌದು, ಹೇಳಿರ್ತಾರೆ, ಹೌದು ಹೇಳಿ.
ನನ್ನ ಪ್ರಕಾರ ಅವ್ರು ಬ್ಲಾಕು ಮಾಡಿರ್ಬೋದು ಅನ್ಸುತ್ತೆ.
ಹ್ಮ್
ಆದರೂ ಅಂಥ ಮನುಷ್ಯ ಸ್ವಂತ ಹೆಂಡತಿ ಇಟ್ಕೊಂಡು ಬೇರೆ ಹೆಂಡತಿ ಬಗ್ಗೆ ಕಣ್ಣು ಹಾಕೋದು ತುಂಬ ತಪ್ಪಲ್ವ ಸರ್?
ಓಕೆ, ಖಂಡಿತ ಸರ್, ಖಂಡಿತ ತಪ್ಪು.
ಸೊ ಇಲ್ಲಿ ಇಲ್ಲಿ ಪವಿತ್ರ ಏನು ಮಾಡಿದ್ದಾಳೆ, ಪೇಷನ್ಸ್ ಲೆವೆಲ್ ಕ್ರಾಸ್ ಆದಮೇಲೆ ಹೋಗ್ಬಿಟ್ಟು darshan ಸರ್ಗೆ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
darshan ಸರು ಅವರು ಒಂದು ಸೆನ್ಸಿಬಲ್ ಆಗಿ ಒಂದು ಸ್ಟೆಪ್ ತಗೊಂಡಿದ್ದರೆ ಇದೆಲ್ಲ ಆಗ್ತಾ ಇರಲಿಲ್ಲ ಸರ್.
ಹ್ಮ್
ಬಟ್ ಇಲ್ಲಿ ಹೈಪ್ ಕೊಡ್ತಾ ಇರೋದು pavithra gowda ಮೇಲೆ.
ಓಕೆ ಓಕೆ ಸೊ ಅಂದ್ರೆ pavithra gowda ಏನು ತಪ್ಪಿಲ್ಲ ಅಂತ ಅಂತೀರಾ? ಅಂದ್ರೆ ಮೀನ್ಸ್ ಅವ್ರು ಜಸ್ಟ್ ಒಂದು ಇನ್ಫಾರ್ಮೇಶನ್ ಕೊಟ್ಟಿರೋದು ಅಷ್ಟೇ, ಈ ತರ ಆಗ್ತಾ ಇದೆ ಅಂತ ಫ್ರಸ್ಟ್ರೇಷನ್ ಹೋಗಿ ನನಗೆ ಈ ತರ ಆಗ್ತಾ ಇದೆ ಅಂತ ಒಂದು ಹೇಳಿದ್ದಾರೆ ಅಷ್ಟೇ.
ಹೌದು ಸರ್, ಇದು it's a common practical practice. ಇವಾಗ ನಿಮ್ಗೂ ಫಾರ್ ಎಕ್ಸಾಂಪಲ್ ಸರ್, ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಗೂ ಒಂದು ತಂಗಿ ಇಲ್ಲಾಂದರೆ ಒಂದು ಹೆಂಡತಿ ಇದ್ದರೆ ಅವ್ಳು ಫಸ್ಟ್ ನಿಮ್ಮ ಹತ್ರ ತಾನೇ ಬಂದು ಹೇಳೋದು,
ಹೌದು, ಖಂಡಿತ,
ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲಲ್ವಾ ಸರ್?
ನಿಜ ನಿಜ ನಿಜ. ಹಾಂ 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 ಸೊ ಇಲ್ಲಿ
ಸೊ ಅವರು ಅದೇ ಮಾಡಿದ್ದಾಳೆ. ಅವ್ರು ಹೋಗ್ಬಿಟ್ಟು ಅವರು darshan ಹೇಳಿದ್ದಾರೆ. darshan ಅವರು ಅವ್ರಿಗೆ ಥಿಂಕ್ ಮಾಡಬೇಕಾಗಿತ್ತು ಆ್ಯಂಡ್ ಅವರು ಥಿಂಕ್ ಮಾಡಿದ್ದಾರೆ. ನೋಡಿ, ಇಲ್ಲಿ ದ ಇಲ್ಲಿ ನಾನು ಹೇಳೋದೇನೆಂದರೆ darshan ದು ಪವಿತ್ರಂದು ತಪ್ಪು ಸ್ವಲ್ಪನೇ ಇದೆ. ಅವರು ಒಂದೇ ಒಂದು ತಪ್ಪೇನು ಮಾಡಿದ್ದಾರೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಅವ್ರ ಫ್ರೆಂಡ್ಸ್ ಹತ್ರ ಹೋಗಿದ್ರು. ಫ್ರೆಂಡ್ಸ್ ಮಾಡಿರೋದ್ರಿಂದ ಇದೆಲ್ಲ ರಾಮಾಯಣ ಆಗಿರೋದು.
ಹ್ಮ್ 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 ಸರ್, ಈಗ ನೀವು pavithra gowda ನೀವು ಎಷ್ಟು ಎಷ್ಟು ದಿನ ಜೊತೆಗಿದ್ರಿ ಸರ್? ಅಂದ್ರೆ ಎಷ್ಟು ವರ್ಷಗಳ ಕಾಲ ಇದ್ರಿ?
ಸರ್, ನಾವು ಟೂ ತೌಸಂಡ್ ಸೆವೆನಲ್ಲಿ ಮದುವೆ ಆಗಿರೋದು, ಟೂ ತೌಸಂಡ್ ತರ್ಟೀನಲ್ಲಿ ಡಿವೋರ್ಸ್ ಆಗಿರೋದು.
ಟೂ ತೌಸಂಡ್ ಸೆವೆನ್ ಮದುವೆ ಆಗಿ ಟೂ ತೌಸಂಡ್ ತರ್ಟೀನ್ ಅಂದ್ರೆ ಆಲ್ಮೋಸ್ಟ್ ಒಂದು five years five years sir.
ಹೌದು ಸರ್, ಹೌದು
ನೀವು ನೋಡಿದಾಗೆ ನೀವು ನೋಡಿದಾಗೆ pavithra gowda ಅವರು ಹೇಗೆ ಸರ್? ಅಂದ್ರೆ ಮೀನ್ಸ್ ಅವರು ತುಂಬಾ ಧೈರ್ಯಶಾಲಿ ಮಹಿಳೆನಾ, ಅಥವಾ ಏನಾದ್ರು ಒಂದು ವಿಷಯಕ್ಕೆ ಎದುರ್ಕೊಳ್ಳುವಂತ ಇದ್ರವರ, ಅಥವಾ ಸಣ್ಣ ಸಣ್ಣ ವಿಚಾರಕ್ಕೆ ಬೇಜಾರು ಮಾಡ್ಕೊಳ್ಳುವಂತ ವ್ಯಕ್ತಿತ್ವ ಹೇಗಿತ್ತು ಅವ್ರ ವ್ಯಕ್ತಿತ್ವ?
sir. She is a very practical girl like me.
ಹಾ.
ಏನು ಯಾವ ಥರ ಬರುತ್ತೋ ಆ ಆ ಥರ ಅವಳು ಹ್ಯಾಂಡಲ್ ಮಾಡ್ಕೊತಾಳೆ ಸರ್. The thing is, ಅವಳದ್ದು main intention ಏನಂದರೆ ಲೈಫಲ್ಲಿ ನಾನು ಚೆನ್ನಾಗಿರಬೇಕು, ಒಂದು ಒಳ್ಳೆ ಜೀವನ ಮಾಡಬೇಕು, ಒಂದು ಒಳ್ಳೆ ಸ್ಟೇಟಸಲ್ಲಿ ಇರಬೇಕು.
ಹ್ಮ್
I don't want to be a like a normal girl.
hmm Okay,
Sir, ಅದ್ರಲ್ಲಿ ತಪ್ಪೇನಿದೆ ಸರ್?
ಅಲ್ಲ ಓಕೆ, ಅದು ಪರ್ಸನಲ್, ಯಾಕಂದ್ರೆ ಅವ್ರ
ಒಂದು ಡ್ರೀಮ್ ನೋಡೋದು ಒಂದು ಡ್ರೀಮ್ ನೋಡೋದು ಒಂದು ಡ್ರೀಮ್ನ ಅಚೀವ್ ಮಾಡೋದು ಅವ್ರ ಕೆಲಸ ಅಷ್ಟೇ. ಇವಾಗ ಒಂದು ಕ್ರಿಕೆಟರ್, ಒಂದು ದೊಡ್ಡ ಕ್ರಿಕೆಟರ್ ಆಗಬೇಕು ಅಂದರೆ he thinks only cricket, he eats cricket, he sleeps cricket.
ಹ್ಮ್ ಹ್ಮ್ ಹ್ಮ್
ಇವಳು ಅದೇ ಮಾಡಿದ್ದಾಳೆ. She wanted to be a actress, she became actress, and then she wanted to be an famous business lady. She she has become a business lady by opening Red Carpet triple seven.
ಹ್ಮ್ ಅಂತ ಮಾಡ್ತಾ ಇದ್ದಾರೆ ಸರ್? ಇವಾಗ ಏನ್ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಲೈಫ್ ಹೇಗಿದೆ?
Sir, ನಾನು ಇವಾಗ ನಾನು ಇವಾಗ ಟೀಚರ್ ಸರ್. ನಾನು ಮಕ್ಕಳಿಗೆ ಕಂಪ್ಯೂಟರ್ ಕಂಪ್ಯೂಟರ್ಸ್ ಪ್ಲಸ್ ಇಂಗ್ಲೀಷ್ ಹೇಳ್ಕೊಡೋದು.
ಹಾ ಹಾ ಓಕೆ ಸರ್, ಇವಾಗ ನಿಮ್ಮದು ಮದುವೆ ಆಗಿದೆಯಾ?
ಯಾರ್ದು?
ನಿಮ್ದು ನಿಮ್ದು ಮದುವೆ ಆಗಿದೆಯಾ ಇವಾಗ?
ಇಲ್ಲ ಇಲ್ಲ,
ಇಲ್ಲ, ಇಂದು ಸಿಂಗಲ್ ಆಗಿದ್ದೀರಾ?
Single single.
Okay sir, okay. Life ಎಲ್ಲ ಹೇಗಿದೆ ಸರ್? ಅಂದ್ರೆ ಅವ್ರಿಲ್ಲ ಅನ್ನೋದು ಏನೋ ಬೇಜಾರಿದೆಯಾ ಅಥವಾ ತೊಂದರೆ ಇಲ್ಲ ಲೈಫ್ ನಿಮ್ದು? ಯಾಕಂದ್ರೆ ಅವ್ರ ಲೈಫ್ ಅವ್ರದ್ದು, ನನ್ನ ಲೈಫ್ ನಮ್ದು, ಅಥವಾ ಏನು ಬೇಜಾರೇನು ಆಗೋದಿಲ್ಲ ನಿಮಗೆ ಪವಿತ್ರ ಅವ್ರನ್ನ ಕಳ್ಕೊಂಡ್ಮೇಲೆ?
ಯಾಕಾಗಲ್ಲ ಸರ್?
ಆಗುತ್ತೆ. ಯಾಕಂದ್ರೆ ನೀವು ಯಾಕೆ ನಾನೀಗ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ನೀವು ಅವ್ರ ಬಗ್ಗೆ ಯಾಕಂದ್ರೆ ಒಳ್ಳೆ ಒಪಿನಿಯನ್ ಹೇಳ್ತಾ ಇದ್ದೀರಾ ಅಂದ್ರೆ okay, she thinking is different, your thinking is different, okay. But ಆದ್ರೂ ನಿಮ್ಗೆ ಅಂತ ಒಂದು ಒಳ್ಳೆ ಥಿಂಕ್ ಇರುವಂತ ಹುಡುಗಿ, ಒಳ್ಳೆ ಅಚೀವ್ಮೆಂಟ್ ಇರುವಂತ ಹುಡುಗಿ ಎಲ್ಲೋ ಒಂದ್ ಕಡೆ ಮಿಸ್ ಮಾಡ್ಕೊಂಡೆ ಅಂತ ಏನಾದ್ರು ನಿಮ್ಗೆ ಅನಿಸ್ತಿದ್ಯಾ?
Sir, I miss her every moment, but I am very happy that she is happy.
Okay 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 so ಅವ್ರು ಖುಷಿಯಾಗಿರೋದನ್ನ ನೀವು ಬಯಸ್ತೀರಿ.
ಹೌದು.
ಸರ್, ನಿಮ್ಗೆ ಏನಾದ್ರು darshan ಸರ್ ಮೇಲೆ ಏನಾದ್ರು ಬೇಜಾರಿದೆ ನಿಮ್ಗೆ ಈ ವಿಷಯದಲ್ಲಿ, ಈ ಪರ್ಸನಲ್ ವಿಷಯದಲ್ಲಿ?
ಅಂದರೆ ಯಾವ ಥರ ಸರ್?
ಅಂದ್ರೆ ಈಗ ಆ, ಯಾಕಂದ್ರೆ pavithra gowda ಅವ್ರ ಜೊತೆ ಹೋಗಿರೋದ್ರಿಂದ ನಿಮ್ ಅಂದ್ರೆ ಅವ್ರ ಲೈಫ್ ಪಾರ್ಟ್ನರ್ ಚೇಂಜ್ ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ಏನಾದ್ರು ಬೇಜಾರ್ ಇದೆಯಾ ಇದರಿಂದ? ಅಂದ್ರೆ ಅವ್ರ ಅವ್ರ ಎಂಟ್ರಿಯಿಂದ ಅವರ ಎಂಟ್ರಿಯಿಂದ ನಿಮ್ಗೆ ಏನಾದ್ರು ಬೇಜಾರಿದೆಯಾ ನಿಮ್ ಲೈಫಲ್ಲಿ ಎಂಟ್ರಿ ಆದ್ರಲ್ಲ, ಸೊ ಅದಕ್ಕಾಗಿ?
ಸರ್ ಲೈಫ್ ನೋಡಿ ಸರ್, ನಾವು ಇವಾಗ ಇಲ್ಲಿಂದ ಬೇರೆ ಕಡೆ ಎಲ್ಲಾದರೂ ಹೋಗ್ತೀವಂದರೆ we change different different vehicles to reach our goal.
Hmm hmm hmm
Yes, so ನನ್ನ ಲೈಫ್ ನೋಡಿ, ನಾನು ನೋಡೋದು ಡಿಫ್ರೆಂಟ್ ಸ್ಟೈಲಲ್ಲಿ, ಅವಳು ಅವ್ಳು ನೋಡೋದು ಡಿಫ್ರೆಂಟ್ ಸ್ಟೈಲಲ್ಲಿ.
Yes.
ಅವ್ರು ಹೋಗ್ತಾ ದಾರಿಯಲ್ಲಿ darshan ಅವರು ಮ ಸಿಕ್ಕಿದ್ರು, so if they both are together good, so let them be good sir.
Hmm hmm
ನನಗೆ ಯಾಕೆ ಬೇಜಾರಾಗುತ್ತೆ?
okay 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 sir, okay, thank you thank you very much sir.
Thank.
ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು.
ಅಲ್ಲ, ನೀವು ನ್ಯೂಸ್ ಚಾನಲ್ ಹೇಳ್ತಿದ್ದೀರಲ್ವಾ, ಅವ್ರನ್ನ ಕಿಡ್ನಾಪ್ ಮಾಡ್ಕೊಬಂದ್ಬಿಟ್ಟು ಇಟ್ಕೊಂಡು ಕೊಲೆ ಮಾಡಿದ್ರು ಅಂತ. ಅವ್ನ ಸಾವಲ್ಲಿತ್ತು ಅಷ್ಟೇ, ಸತ್ತ. ಅದ್ರಲ್ಲಿ ಏನಿದೆ? ಹಾ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಒಬ್ಬ ಒಬ್ಳು ಹೆಂಗಸು ಪ್ರೆಗ್ನೆಂಟ್ ಆದ್ರೆ ಇಷ್ಟೇ ದಿವಸ ಹುಟ್ಟುತ್ತೆ ಅಂತ ಮಗು ಅಂತ ಹೇಳ್ತಾರೆ, ಆದ್ರೆ ಇಷ್ಟೇ ಗಂಟೆ ಹುಟ್ಟುತ್ತೆ ಅಂತ ಹೇಳಲ್ಲ. ಆದ್ರೆ ಅವರು ಹೇಳಿ ಡೇಟ್ಗೇನು ಹುಟ್ಟಲ್ಲ, ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿಯಾಗೆ ಹುಟ್ಟುತ್ತೆ. ಮನ್ಸನ್ ಸಾವು ಅಷ್ಟೇನೆ, ಯಾರಪ್ಪನು ಹೇಳಿ ಕೇಳಿ ಸಾವು ಬರಲ್ಲ, ಆಯ್ತಾ? ಅವ್ರನ್ನ ಕಿಡ್ನಾಪ್ ಮಾಡ್ಸೋಗೋಸ್ಕರ ಅವ್ರು ಸತ್ತಿಲ್ಲ, ಅವ್ರ ಸಾವು ಅಲ್ಲಿ ಸರಿ ಇತ್ತು, ಸತ್ರು. ಅವ್ರಿಗೂ ಸಾವಿಗೆ ಒಂದ್ ನೆಪ ಬೇಕಿತ್ತು ಅಷ್ಟೇನೆ. ಇವಾಗ ನಾವೇ ಅಂತಾನೆ ಇಟ್ಕೊಳ್ಳೋಣ, ಮಿಸ್ ಆಗಿ ಬಸ್ಸಲ್ಲಿ ಹೋಗ್ತಿರ್ತೀವಿ, ಮಿಸ್ ಆಗಿ ಏನಾರ ಅಕಸ್ಮಾತ್ ಸತ್ತೋಗ್ಬಿಟ್ವಿ, ಏನಂತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರ ಅಂತಾರೆ, ಇಲ್ಲ ಸೀಟಲ್ಲಿ ಸುಮ್ನೆ ಕೂತಿದ್ವಪ್ಪ, ಮಿಸ್ ಆಗಿ ಸತ್ತೋಗ್ಬಿಟ್ವಿ. ಅದಕ್ಕೆ ಬಸ್ನವ್ರ ಕಾರಣ ಆಗಿರಲ್ಲ, ನಮ್ ಸಾವಲ್ಲಿರುತ್ತೆ ಅಷ್ಟಕ್ಕೆ ಮುಗಿಯುತ್ತೆ ಅಷ್ಟೇಯ. ನಾಚಿಕೆ ಆಗ್ಬೇಕು ಈ ನ್ಯೂಸ್ ಚಾನಲ್ಗೆಲ್ಲ, ಮಾನ ಮರ್ಯಾದೆ ಇಲ್ಲ.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಈಗ ಮಂಡ್ಯದಲ್ಲಿ darshan ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ ಅವ್ರ ಕಡೆ ಹೋಗ್ತಿದ್ದೀನಿ, ಏನಂತಾರೆ ಕೇಳಿಸ್ಕೊಳ್ಳಿ. ಯಾವ್ದ್ರಿಂದ ಯಾ ಜೆ ಡಿ ಎಸ್ ಯಾವುದು? ಅದು ಎಷ್ಟೆಷ್ಟು ಕೊಟ್ರು? ಐದೈದು ಕೊಟ್ರಾ? ನೂರೈವತ್ತು ರೂಪಾಯಿ ಅಷ್ಟೇಯಾ? ನೂರೈವತ್ತು ರೂಪಾಯಿ ಅಷ್ಟೇಯಾ? ಐದೈದು ರೂಪಾಯಿ ಅಂದ್ರಂತಲ್ಲ.
ಬಾಸ್, ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು.
ಅಲ್ಲ, ನೀವು ನ್ಯೂಸ್ ಚಾನಲ್ ಹೇಳ್ತಿದ್ದೀರಲ್ವಾ ಅವ್ರನ್ನ ಕಿಡ್ನಾಪ್ ಮಾಡ್ಕೊ ಬಂದ್ಬಿಟ್ಟು ಇಟ್ಕೊಂಡು ಕೊಲೆ ಮಾಡಿದ್ರು ಅಂತ. ಅವ್ನ್ ಸಾವಲ್ಲಿತ್ತು ಅಷ್ಟೇ ಸತ್ತ, ಅದ್ರಲ್ಲಿ ಏನಿದೆ? ಹಾ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಒಬ್ಬ ಒಬ್ಳು ಹೆಂಗಸು ಪ್ರೆಗ್ನೆಂಟ್ ಆದ್ರೆ ಇಷ್ಟೇ ದಿವ್ಸಕ್ಕೆ ಹುಟ್ಟುತ್ತೆ ಅಂತ ಮಗು ಅಂತ ಹೇಳ್ತಾರೆ, ಆದ್ರೆ ಇಷ್ಟೇ ಗಂಟೆ ಹುಟ್ಟುತ್ತೆ ಅಂತ ಹೇಳಲ್ಲ. ಆದ್ರೆ ಅವರು ಹೇಳಿ ಡೇಟ್ಗೇನು ಹುಟ್ಟಲ್ಲ, ಒಂದ್ ಎರಡ್ ದಿವಸ ಹೆಚ್ಚು ಕಮ್ಮಿಯಾಗೆ ಹುಟ್ಟುತ್ತೆ. ಮನ್ಸನ್ ಸಾವು ಅಷ್ಟೇನೆ, ಯಾರಪ್ಪನು ಹೇಳಿ ಕೇಳಿ ಸಾವು ಬರಲ್ಲ, ಆಯ್ತಾ? ಅವ್ರನ್ನ ಕಿಡ್ನಾಪ್ ಮಾಡ್ಸೋಗೋಸ್ಕರ ಅವ್ರು ಸತ್ತಿಲ್ಲ, ಅವ್ರ ಸಾವು ಅಲ್ಲಿ ಸರಿ ಇತ್ತು, ಸತ್ರು. ಅವ್ರಿಗೂ ಸಾವಿಗೆ ಒಂದ್ ನೆಪ ಬೇಕಿತ್ತು ಅಷ್ಟೇನೆ. ಇವಾಗ ನಾವೇ ಅಂತಾನೆ ಇಟ್ಕೊಳ್ಳೋಣ, ಮಿಸ್ ಆಗಿ ಬಸ್ಸಲ್ಲಿ ಹೋಗ್ತಿರ್ತೀವಿ, ಮಿಸ್ ಆಗಿ ಏನಾರ ಅಕಸ್ಮಾತ್ ಸತ್ತೋಗ್ಬಿಟ್ವಿ, ಏನಂತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರ ಅಂತಾರೆ, ಇಲ್ಲ ಸೀಟಲ್ಲಿ ಸುಮ್ನೆ ಕೂತಿದ್ವಪ್ಪ, ಮಿಸ್ ಆಗಿ ಸತ್ತೋಗ್ಬಿಟ್ವಿ. ಅದಕ್ಕೆ ಬಸ್ನವ್ರ ಕಾರಣ ಆಗಿರಲ್ಲ, ನಮ್ ಸಾವಲ್ಲಿರುತ್ತೆ ಅಷ್ಟಕ್ಕೆ ಮುಗಿಯುತ್ತೆ ಅಷ್ಟೇಯ. ನಾಚಿಕೆ ಆಗ್ಬೇಕು ಈ ನ್ಯೂಸ್ ಚಾನಲ್ಗೆಲ್ಲ, ಮಾನ ಮರ್ಯಾದೆ ಇಲ್ಲ.